ದೇವಾಲಯದ ಬೀಗ ಮುರಿದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಬೆಳ್ಳಿ ಆಭರಣ ಮತ್ತು ಹುಂಡಿ ಕಳ್ಳತನ. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯ ತುಳಸಿ ಗ್ರಾಮದ ದೇವಾಲಯ. ಮೈಸೂರು ಚನ್ನರಾಯಪಟ್ಟಣ ಹೆದ್ದಾರಿಯಲ್ಲಿರುವ ತುಳಸಿ ಗೇಟ್ ಶನೈಶ್ವರ ಸ್ವಾಮಿ ದೇವಾಲಯದಲ್ಲಿ ಘಟನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಶಿವರಾತ್ರಿ ಹಬ್ಬದ ಅನ್ನದಾನಕ್ಕೆ ಎಂದು ಹುಂಡಿಯಲ್ಲಿ ಹಣ ಸಂಗ್ರಹವಾಗಿದ್ದು, ಹುಂಡಿಯನ್ನೇ ದೋಚಿದ ಕಳ್ಳರು. ಜೊತೆಗೆ ದೇವರ ಮೂರ್ತಿಯ ಬೆಳ್ಳಿ ಕಿರೀಟ ಸೇರಿದಂತೆ ಆಭರಣಗಳನ್ನು ದೋಚಿದ ಕಳ್ಳರು. ಸಿಸಿ ಕ್ಯಾಮೆರಾದ ವೈರ್ ಕತ್ತರಿಸಿ ಸಿಸಿ ಕ್ಯಾಮೆರಾವನ್ನು ಕಳ್ಳತನ ಮಾಡಿರುವ ಚಾಣಾಕ್ಷಿ ಕಳ್ಳರು. ಸದ್ಯ ಕಿಕ್ಕೇರಿ ಪೊಲೀಸ್ ಠಾಣೆಗೆ ದೂರು ನೀಡಿರುವ ಗ್ರಾಮಸ್ಥರು, ದೇವಾಲಯದ ಅರ್ಚಕ.
10:30 ಬಾಗಿಲಾಕಿದ್ದೀವಿ. 10:30ಯಿಂದ ನಾವು ಮನೆಗೆ ಹೋದ್ಮೇಲೆ ಎಷ್ಟೊತ್ತಿಗೆ ಆಯಿತು ಅಂತ ಟೈಮ್ ಗೊತ್ತಿಲ್ಲ. ಬೆಳಿಗ್ಗೆ ನಮ್ಮವರು ಬಂದು ಬಾಗಿಲು ನೀರು ಹಾಕೋದಕ್ಕೆ ಡೋರೆಲ್ಲ ಮುರಿದು ಗೋಲ್ಕ ಡಬ್ಬ ಮತ್ತು ಇರೋದು ಒಡವೆನೆಲ್ಲ ಎತ್ಕೊಂಡು ಹೋಗಿದ್ದಾರೆ. CC camera, TV ಎಲ್ಲ ಕಟ್ ಮಾಡಿದ್ದಾರೆ.
ಓಕೆ, ತುಳಸಿ ಗ್ರಾಮ ಇದು.
ತುಳಸಿ.